ಮುಂಜಾನೆ ಶುಭೋದಯದೊಂದಿಗೆ ಮಾರ್ನಿಂಗ್ ಸಮಾಚಾರಕ್ಕೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ದೆಹಲಿ ಅಂಗಳ ತಲುಪಿದ ಪವರ್ ಶೇರಿಂಗ್ ಫೈಟ್, ಶಾಸಕರ ಅಭಿಪ್ರಾಯ ಸಂಗ್ರಹದ ಮಧ್ಯೆ ವರಿಷ್ಠರ ಭೇಟಿ. ಸಿಎಂ ಡಿಸಿಎಂ ಪ್ರತ್ಯೇಕವಾಗಿ ರಾಹುಲ್ ಭೇಟಿ ಸಾಧ್ಯತೆ. ಸಂಧಾನ ಸಭೆ ನಂತರವೂ ಅತೃಪ್ತರು ರೆಬಲ್, ಯತ್ನಾಳ್ ಉಚ್ಚಾಟನೆಯಾದರೂ ಭಿನ್ನರು ಬಿಂದಾಸ್. ಬಿಎಸ್ವೈ ಕುಟುಂಬ ಟಾರ್ಗೆಟ್ ಮಾಡಿ ಮತ್ತೆ ಅಟ್ಯಾಕ್. ಹಾಸನದಲ್ಲಿ ಹೃದಯಾಘಾತಕ್ಕೆ ಮರಣ ಮೃದಂಗ, ಹಠಾತ್ ಸಾವಿನ ಕಾರಣ ಪತ್ತೆ ಹಚ್ಚಿದ ತಜ್ಞರ ತಂಡ. ಇಂದು ಆರೋಗ್ಯ ಸಚಿವರಿಗೆ ವರದಿ ಸಲ್ಲಿಕೆ. ಬೀದಿ ನಾಯಿಗಳಿಗೆ ಚಿಕನ್ ಎಗ್ ರೈಸ್ ಊಟ ಯೋಜನೆಗೆ ವಾರ್ಷಿಕ ಬರೋಬ್ಬರಿ 3 ಕೋಟಿ ವೆಚ್ಚ. ದೇಶದಲ್ಲಿಯೇ ಮೊದಲ ಬಾರಿಗೆ ನಾನ್ ವೆಜ್ ಭಾಗ್ಯ. ಇಂದು ಕೋರ್ಟ್ಗೆ ದರ್ಶನ್ ಪವಿತ್ರಗೌಡ ಹಾಜರ್. ಕೊಲೆ ಪ್ರಕರಣ ಸಂಬಂಧ ಆರೋಪಿಗಳ ವಿಚಾರಣೆ. ಅನುಮತಿ ಹಿನ್ನೆಲೆ ನಾಳೆ ಕಾಟೇರ ವಿದೇಶ ಪ್ರವಾಸ. ಭೀಮಾ ತೀರದ ಹಂತಕರು ಮತ್ತೆ ಭೀಮಾ ತೀರದಲ್ಲಿ ನೆತ್ತರ ಕೋಡಿಯನ್ನೇ ಹರಿಸಿದ್ದಾರೆ. ಮಾರಕಾಸ್ತ್ರಗಳಿಂದ ಕೊಚ್ಚಿ ಯುವಕನ ಬರ್ಬರ ಹತ್ಯೆಯಾಗಿದೆ. ವಿಜಯಪುರದ ಗ್ಯಾಂಗ್ ಬಾವಡಿ ಪ್ರದೇಶದಲ್ಲಿ ಆಗಿರುವಂತಹ ಒಂದು ಘಟನೆ ಇದು. 24 ವರ್ಷದ ಫೈಸಲ್ ಇನಾಂದಾರ್ ಕೊಲೆಯಾಗಿರುವಂತಹ ದುರ್ದೈವಿ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. ವಿಜಯಪುರದ ಗ್ಯಾಂಗ್ ಬಾವಡಿ ಪ್ರದೇಶದಲ್ಲಿ ಮಾಡಿರುವಂತಹ ಘಟನೆ. 24 ವರ್ಷದ ಫೈಸಲ್ ಇನಾಂದಾರ್ ಕೊಚ್ಚಿ ಈಗ ಬರ್ಬರವಾಗಿ ಹತ್ಯೆಯಾಗಿದ್ದಾರೆ. ಮಾರಕಾಸ್ತ್ರಗಳಿಂದ ಕೊಚ್ಚಿ ಹಾಕಿದ್ದಾರೆ ರಕ್ಕಸರ ಗ್ಯಾಂಗ್. ಇದು ಭೀಮಾ ತೀರದ ಹಂತಕರು ಮಾಡಿರುವಂತಹ ರಣಭೀಕರ ಮರ್ಡರ್. ಇನ್ನೊಂದು ಕಡೆ ಸ್ಥಳಕ್ಕೆ SP Lakshmana Nimbaragi ಕೂಡ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಗಾಂಧಿ ಚೌಕ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಇದು. ಇನ್ನು ಭೀಮಾ ತೀರದಲ್ಲಿ ಮತ್ತೆ ನೆತ್ತರ ಕೋಡಿ ಹರಿದಿದೆ. ಈ ಹಿಂದೆ ಅನೇಕ ಸಂದರ್ಭದಲ್ಲಿ ಈ ಭೀಮಾ ತೀರಕ್ಕೂ ರಕ್ತಕ್ಕೂ ಅದೇನೋ ಒಂದು ನಂಟು. ಯಾಕಂದ್ರೆ ಸಾಕಷ್ಟು ಇಂತಹ ಘಟನೆಗಳು ಈ ಭೀಮಾ ತೀರದಲ್ಲಿ ನಡೆದು ಹೋಗಿದ್ದಾವೆ. ಈಗ ಮತ್ತೆ ಆ ಭಾಗದ ಜನ ಬೆಚ್ಚಿ ಬೀಳುವಂತಹ ನಿಟ್ಟಿನಲ್ಲಿ ಮತ್ತೊಂದು ಕೊಲೆಯಾಗಿದೆ, ಬರ್ಬರ ಹತ್ಯೆಯಾಗಿದೆ. ಫೈಸಲ್ ಇನಾಂದಾರ್, 24 ವರ್ಷದ ಫೈಸಲ್ ಇನಾಂದಾರ್ ಇಲ್ಲಿ ಕೊಲೆಯಾಗಿದ್ದಾನೆ. ಸ್ಥಳಕ್ಕೆ SP Lakshmanna ಈಗಾಗಲೇ ಭೇಟಿಯನ್ನು ಕೊಟ್ಟು ಸ್ಥಳ ಪರಿಶೀಲನೆಯನ್ನು ಕೂಡ ಅಲ್ಲಿ ನಡೆಸ್ತಾ ಇರುವಂಥದ್ದು ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ಅಲ್ಲಿ ಕೊಲೆಯಾಗಿ ಬಿದ್ದಿರುವಂತಹ ಮತ್ತೊಂದು ಬದಿಯಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಆತನೇ ಫೈಸಲ್ ಇನಾಂದಾರ್. 24 ವರ್ಷ ಬದುಕಿ ಬಾಳಬೇಕಾದಂತಹ ಯುವಕ ಈಗ ಕೊಲೆಯಲ್ಲಿ ಅಂತ್ಯ ಆಗಿದ್ದಾನೆ. ಅದೇನು ದ್ವೇಷನೋ ಅದೇನೋ ಆ ಗಲಾಟೆನೋ ಗೊತ್ತಿಲ್ಲ, ಆದರೆ ಇನಾಂದಾರ್ ಮಾತ್ರ ಈಗ ಕೊಲೆಯಲ್ಲಿ ಅಂತ್ಯ ಆಗಿದೆ. ಈ ಒಂದು ಕೇಸು ಸಾಕಷ್ಟು ಮಾರಕಾಸ್ತ್ರಗಳು ಜಳಪಿಳಿಸ್ತಾ ಇರ್ತವೆ ಆ ಭಾಗದಲ್ಲಿ. ಇದು ವಿಜಯಪುರದ ಗ್ಯಾಂಗ್ ಬಾವಡಿ ಪ್ರದೇಶದಲ್ಲಿ ಮಾಡಿರುವಂತಹ ಘಟನೆ. ಇನಾಂದಾರ್ ಈಗ ಕೊಲೆಯಾಗಿದ್ದಾನೆ, ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಹಾಗಾದ್ರೆ ಯಾಕೆ ಕೊಲೆ ಮಾಡಿದ್ರು? ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಆನಂದ್ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ಆನಂದ್, ಈ ಭೀಮಾ ತೀರಕ್ಕೂ ರಕ್ತಕ್ಕೂ ಅದೇನೋ ಒಂದು ನಂಟಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ ಅನೇಕ ಘಟನೆಗಳು ನಡೆದು ಹೋಗಿದ್ದಾವೆ. ಆದ್ರೆ ಇಲ್ಲಿ ಇನಾಂದಾರ್ ಈಗ ಸಾವನ್ನಪ್ಪಿದ್ದಾನೆ, ಬರ್ಬರವಾಗಿ ಹತ್ಯೆ ಆಗಿದೆ. ಈ ಹಂತಕರಿಗೂ ಮತ್ತೆ ಇನಾಂದಾರಿಗೂ ಏನು ಹಳೆ ವೈಷಮ್ಯ ಏನಾದರೂ ಇತ್ತ, ಹಣದ ವ್ಯವಹಾರ ಏನಾದರೂ ಇತ್ತ, ಅಥವಾ ಇವ್ರದ್ದೇನು ಗ್ಯಾಂಗ್ ಇತ್ತ, ಏನು ಗಲಾಟೆ ಏನಿದು ಅಂತ?
ಸಚಿನ್, ಏನು ಅಂದ್ರೆ ಈ ಬಿಜಾಪುರದಲ್ಲಿ ಪದೇ ಪದೇ ಈ ಭೀಮಾ ತೀರ ಸಂಬಂಧಪಟ್ಟಂತ ಏನೇ ಇಲ್ಲಿ ಕೊಲೆಗಳಾಗ್ತಾ ಇದ್ವೆ. ಈಗ ಮತ್ತೆ ಹಿಂದೆ ನಿನ್ನೆ ರಾತ್ರಿ ಈ ಘಟನೆ ಆಗಿದೆ. ಏನೋ ಒಂದು ಫೈಜಲ್ ಇನಾಮದಾರ್ ಅನ್ನುವ 24 ವರ್ಷದ ಈ ಯುವಕನಿಗೆ ಮಾರಕಾಸ್ತ್ರದಿಂದ ಕೊಚ್ಚಿ ಒಂದು ಕೊಲೆ ಮಾಡಿದ್ದಾರೆ. ಸ್ಥಳಕ್ಕೆ ಏನು SP Lakshman Nimbargi ಸೇರಿದಂತೆ ಏನು ಪ್ರಮುಖ ಅಧಿಕಾರಿಗಳು ಭೇಟಿ ನೀಡಿ ಒಂದು ಪರಿಶೀಲನೆ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ಶ್ವಾನದಳದ ಮತ್ತು ಬೆರಳಚ್ಚು ತಂಡ ಸಹ ಪರೀಕ್ಷೆಗೆ ಮಾಡುತ್ತದೆ. ಈ ಗಾಂಧಿ ಚೌಕ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರುವುದರಿಂದ ಪೊಲೀಸರು ತನಿಖೆ ಏನು ಮಾಡುತ್ತಿದ್ದಾರೆ ಅಂದ್ರೆ ಮೋಸ್ಟ್ಲಿ ಇದು ಏನು ವೈಷಮ್ಯ ಇರ್ಬೋದು ಅಥವಾ ಹಣದ ವ್ಯವಹಾರ ಇರ್ಬೋದು ಅಥವಾ ಏನಾದರೂ ಮತ್ತೆ ಈ ಭೀಮಾ ತೀರದಲ್ಲಿ ಸಂಬಂಧಪಟ್ಟಂತ ಏನು ಈ ಹರಿಜನ ಅವರ ಕುಟುಂಬ ಸಂಬಂಧಪಟ್ಟಂತ ಏನಾದರೂ ವ್ಯವಹಾರ ಇರ್ಬೋದು ಅನ್ನೋ ಬಗ್ಗೆ ಮಾಹಿತಿಯನ್ನು ಈಗ ಪೊಲೀಸರು ಕಲೆ ಹಾಕ್ತಿದ್ದಾರೆ. ಆದ್ರೆ ಇಲ್ಲಿವರೆಗೂ ನಿಖರ ಮಾಹಿತಿ ತಿಳಿದು ಬಂದಿಲ್ಲ. ಈಗ ತನಿಖೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಪೊಲೀಸರು ಸಹ ಒಂದು ತಂಡ ಸಹ ಒಂದು ರಚನೆ ಮಾಡಿದ್ದಾರೆ. ಆ ತಂಡದ ಮೂಲಕ ಒಂದು ತನಿಖೆ ನಡೆಸುತ್ತಿದ್ದಾರೆ. ಇದು ಈಗ SP ಏನೋ ಒಂದು ಮಾಹಿತಿ ಪ್ರಕಾರ ನಾವು ಇದು ಶೀಘ್ರವಾಗಿ ಇದು ಕೊಲೆ ಮಾಡುವ ವ್ಯಕ್ತಿ ಯಾರು ಏನು ಅಂತ ಸಂಬಂಧಪಟ್ಟಂತ ಸಮಗ್ರ ಮಾಹಿತಿಯನ್ನು ಸಹ ಕಲೆ ಹಾಕ್ತಾ ಇದ್ದೇವೆ. ಶೀಘ್ರವಾಗಿ ಮಾಹಿತಿ ತಿಳಿಸುತ್ತೇವೆ ಅಂತ ಹೇಳಿದ್ದಾರೆ ಸಚಿನ್.
ಆನಂದ್, ಇಲ್ಲಿ ಈಗ ಇನಾಂದಾರ್ನ ಈಗ ಮರ್ಡರ್ ಮಾಡಿದ್ದಾರೆ, ಬಾಡಿ ಏನು ಪೋಸ್ಟ್ ಮಾರ್ಟಮ್ ಹೋಗಿದ್ಯಾ, ಹೇಗೆ, ಏನ್ ಕತೆ, ಆ ಪ್ರೊಸೆಸಿಂಗ್ ಏನ್ ನಡೀತಾ ಇದೆ?
ಈಗಾಗಲೇ ಏನು ಬಾಡಿ ಪೋಸ್ಟ್ ಮಾರ್ಟಮ್ಗಾಗಿ ಒಂದು ಜಿಲ್ಲಾ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಅಲ್ಲಿ ತಗೊಂಡುಕೊಂಡು ಹೋಗಿದ್ದಕ್ಕೆ ಎಲ್ಲ ಒಂದು ಪರೀಕ್ಷೆ ಸಹ ನಡೆಸುತ್ತಿದ್ದಾರೆ. ಮತ್ತು ಈಗ ಈ ಸಂಬಂಧಪಟ್ಟ ಏನು ಅವರು ಸಂಬಂಧಿಕರಿದ್ದಾರೆ, ಏನ್ ಫೈಜಲ್ ಸಂಬಂಧಪಟ್ಟರು ಸಹ ಒಂದು ಅದು ಅವರಿಗೆ ಒಂದು ತನಿಖೆ ಮಾಡ್ತಿದ್ದಾರೆ. ಇವನಿಗೆ ಯಾರೋ ದ್ವೇಷ ಇತ್ತು, ಯಾವ ತರ ದ್ವೇಷ ಇತ್ತು, ಮತ್ತು ಹಣದ ವ್ಯವಹಾರ ಏನಿತ್ತು, ಮತ್ತೆ ಈ ಹಿಂದೆ ಏನಾದರೂ ದ್ವೇಷ ಇತ್ತು ಏನಂತ ಸಂಬಂಧಪಟ್ಟವರಿಗೆ ಮತ್ತು ಅವರ ಸಂಬಂಧ ಗೆಳೆಯರಿಗೆ ಸಹ ಒಂದು ಪೊಲೀಸರು ತನಿಖೆ ಮಾಡುತ್ತಿದ್ದಾರೆ.
Okay okay
ಇದಕ್ಕೆ ಮತ್ತು ಭೀಮಾ ತೀರದ ಏನಾದರೂ ಒಂದು ನಂಟು ಇದೆಯೋ ಏನೋ, ಹಿಂದೆ ಈ ಕೆಲವೇ ದಿನ ಅಷ್ಟೇ ಹಿಂದೆ ಒಂದು ಹರಿಜನ ಸಂಬಂಧಪಟ್ಟಂತ ಅವರು ಒಂದು ಕೊಲೆ ಆಗಿತ್ತು, ಅದಕ್ಕೂ ಇದಕ್ಕೆ ಏನಾದರೂ ನಂಟು ಇದೆ ಏನು ಅಂತ ಪೊಲೀಸರು ತನಿಖೆ ಮಾಡುತ್ತಿದ್ದಾರೆ.
yes yes
ಶೀಘ್ರವಾಗಿ ಇದು ಏನಂತ ಮಾಹಿತಿ ತಿಳಿದು ಬರಲಿದೆ Sachin.
okay okay Anand, ಧನ್ಯವಾದ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸಾಕಷ್ಟು ಹೃದಯಾಘಾತ ಪ್ರಕರಣಗಳಾಗ್ತಾ ಇದ್ದಾವೆ. ಇನ್ನು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಕೂಡ ಹೃದಯಾಘಾತಕ್ಕೆ ಯುವಕನೊಬ್ಬ ದುರ್ಮರಣ ಹೊಂದಿದ್ದಾನೆ. ಚಾಮರಾಜ ಮೊಹಲ್ಲಾ ನಿವಾಸಿ ದರ್ಶನ್ ಚೌಧರಿ, 28 ವರ್ಷ ಅವರು. 28 ವರ್ಷದ ದರ್ಶನ್ ಚೌಧರಿ ಕೂಡ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಚಾಮರಾಜ ಮೊಹಲ್ಲಾ ನಿವಾಸಿ ದರ್ಶನ್ ಚೌಧರಿ ಕೇವಲ 28 ವರ್ಷಕ್ಕೆ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ದೇವರಾಜ ಮೊಹಲ್ಲದಲ್ಲಿ ಬಣ್ಣದ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಣ್ಣದ ಅಂಗಡಿಯಲ್ಲಿ ಇಟ್ಟಿದ್ದ, ಅಲ್ಲಿ ಒಂದ್ ಕಡೆ ಕೆಲಸ ಮಾಡ್ತಾ ಇದ್ರು ಅವರು. ಇನ್ನು ಕೂಡಲೇ ದರ್ಶನ್ ಅನ್ನ ಆಸ್ಪತ್ರೆಗೆ ಪೋಷಕರು ಕರೆದೊಯ್ತಾರೆ. ಅಲ್ಲಿ ಅಂಗಡಿ ಇಟ್ಟಿರ್ತಾರೆ ಅವರು, ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಹೃದಯಾಘಾತ ಯಾವ ಕ್ಷಣದಲ್ಲಿ ಯಾವ ಸಂದರ್ಭದಲ್ಲಿ ಯಾರಿಗೆ ಹೇಗೆ ಒಕ್ಕರಿಸ್ಕೊಳ್ಳುತ್ತೋ ಗೊತ್ತಾಗ್ತಾ ಇಲ್ಲ. ಇವತ್ತು ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಕೂಡ ಈಗ ಒಕ್ಕರಿಸ್ಕೊಂಡ್ಬಿಟ್ಟಿದೆ. ಅದರಲ್ಲೂ ಕೂಡ ಹಾಸನದಲ್ಲಿ ಜಾಸ್ತಿ ಕೇಸು ಪತ್ತೆ ಆಗ್ತಾ ಇದ್ದಾವೆ. ಅದ್ರ ಜೊತೆಗೆ ಚಿಕ್ಕಮಗಳೂರು, ಹಾವೇರಿ, ಇನ್ನು ಬೆಂಗಳೂರು, ಹೀಗೆ ಅನೇಕ ಕಡೆ ಇವಾಗ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ. ಇನ್ನು ಮೈಸೂರಿನಲ್ಲೂ ಕೂಡ, ಯಾಕಂದರೆ ನಿನ್ನೆ ಕೂಡ ಮೈಸೂರಿನ ಜಯದೇವ ಹೃದ್ರೋಗ ಆಸ್ಪತ್ರೆಗೆ ಸಾಕಷ್ಟು ಜನ ಸರತಿ ಸಾಲಲ್ಲಿ ನಿಂತ್ಕೊಂಡು ಹೃದಯ ತಪಾಸಣೆಯನ್ನು ಮಾಡಿಸ್ಕೊಂಡಿದ್ದಾರೆ. ಮೈಸೂರಿನ ಅಲ್ಲಿ ಜಯದೇವ ಹೃದ್ರೋಗ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಸ್ಫೋಟಕ ಒಂದಿಷ್ಟು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಹೃದಯ ಸಂಬಂಧಿ ಕಾಯಿಲೆಗಳು ಹೆಂಗೆ ಬರ್ತವೆ ಅಂತ, ಅತಿಯಾದಂಥ ಕೊಲೆಸ್ಟ್ರಾಲ್, ನಮ್ಮ ಜೀವನ ಪದ್ಧತಿ, ಒತ್ತಡದ ಜೀವನ, ಮದ್ಯಪಾನ, ಧೂಮಪಾನ, ಸಾಕಷ್ಟು ನಾವು ಬಾಡಿಗೆ ಯಾವುದು ಅದು ಸರಿಯಾಗಿ ನಮಗೆ ರಿಯಾಕ್ಟ್ ಆಗಲ್ಲ, ಯಾವುದು ಒಪ್ಪಲ್ಲ ಅಂಥವನ್ನ ನಾವು ಸೇವನೆ ಮಾಡಿದಾಗ ಹೃದಯಾಘಾತ ಆಗುತ್ತೆ ಅಂತ ವೈದ್ಯರು ಹೇಳ್ತಾ ಇದ್ದಾರೆ. ರಾಜ್ಯದಲ್ಲಿ ಹೃದಯಾಘಾತಕ್ಕೆ ಸರಣಿ ಸಾವು ಆಗ್ತಾ ಇದ್ದಾವೆ. ಹಠಾತ್ ಸಾವಿನ ಕಾರಣವನ್ನ ಈಗಾಗಲೇ ತಜ್ಞರ ತಂಡ ಕೂಡ ಪತ್ತೆ ಹಚ್ಚಿದೆ. ಇವತ್ತು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ಗೆ ವರದಿ ಕೂಡ ಸಲ್ಲಿಕೆ ಆಗುತ್ತೆ. 3 ಮಾದರಿಯಲ್ಲಿ ತನಿಖೆಯನ್ನ ತಾಂತ್ರಿಕ ಸಮಿತಿ ನಡೆಸಿದೆ. 3 ಮಾದರಿಯಲ್ಲಿ ಆಲ್ರೆಡಿ ತನಿಖೆ ನಡೆಸಾಗಿದೆ. ಹಾಸನದಲ್ಲಿಯೇ ಹೃದಯಾಘಾತಕ್ಕೆ ಈಗಾಗಲೇ 40 ಜನ ಬಲಿಯಾಗಿದ್ದಾರೆ, ಬರೀ ಹಾಸನ ಜಿಲ್ಲೆಯಲ್ಲಿ. ಸಾವಿನ ಬಗ್ಗೆ ತಿಳಿಲಿಕ್ಕೆ ಸಮಿತಿಯನ್ನ ಸರ್ಕಾರ ಕೂಡ ರಚನೆಯನ್ನ ಮಾಡಿತ್ತು. ಯಾಕೆ ಅಂದ್ರೆ ರಾಜ್ಯದಲ್ಲಿ ಹೃದಯಾಘಾತ ಸರಣಿ ಸಾವು ಆಗ್ತಾ ಇದ್ದಾವೆ.
ಈಗ ಆಲ್ರೆಡಿ ತಜ್ಞರ ತಂಡ ಒಂದು ಪತ್ತೆ ಹಚ್ಚಿದೆ, ಹಠಾತ್ ಸಾವಿಗೆ ಕಾರಣ ಏನು, ಇದನ್ನು ಹೆಂಗೆ ನಾವು ತಡೆಗಟ್ಟಬೇಕು. ಇವತ್ತು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕೂಡ ವರದಿ ಸಲ್ಲಿಕೆ ಆಗುತ್ತೆ. ಸಾಕಷ್ಟು ಜನ ಹಾಸನದಲ್ಲಿ ಒಂಥರ ಸರಣಿ ಸಾವನ್ನಪ್ತಾ ಹೋದರು ಜನ. ಅದಕ್ಕೆ ಕಾರಣ ಮಾತ್ರ ಗೊತ್ತಾಗ್ತಾ ಇರಲಿಲ್ಲ. ವೈದ್ಯ ಲೋಕಕ್ಕೆ ಒಂದು ದೊಡ್ಡ ಸವಾಲಾಗಿತ್ತು. ಈಗ ಒಂದಿಷ್ಟು ಕಮಿಟಿಯನ್ನು ರಚನೆ ಮಾಡಿಕೊಂಡ್ರು, ತಾಂತ್ರಿಕ ಸಮಿತಿಯನ್ನು ರಚನೆ ಮಾಡಿ ಅದಕ್ಕೊಂದು ಸೊಲ್ಯೂಷನ್ ಹುಡುಕುವ ಪ್ರಯತ್ನ ಮಾಡಿದ್ದಾರೆ ವೈದ್ಯರು. ಸಮಿತಿಯಿಂದ ಇವತ್ತು ರಾಜ್ಯ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಆಗ್ತದೆ. ಮರಣೋತ್ತರ ಪರೀಕ್ಷೆ ಆಗಿರುವ ಪ್ರಕರಣಗಳ ಬಗ್ಗೆ ವರದಿ ಇವತ್ತು ಸರ್ಕಾರಕ್ಕೆ ಸಲ್ಲಿಕೆ ಆಗ್ತದೆ. ECG ಮತ್ತು ರಕ್ತ ಪರೀಕ್ಷೆ ಮಾಡಿಸಿರುವ ಮತ್ತೊಂದು ವರದಿ, ಆಸ್ಪತ್ರೆಗೆ ಬರುವ ಮಾರ್ಗ ಮಧ್ಯೆ ಮೃತಪಟ್ಟವರ ವರದಿ, ಹೀಗೆ ಒಟ್ಟು ಅನೇಕ ಆಯಾಮಗಳಲ್ಲಿ ಈಗ ಸಿದ್ಧಪಡಿಸಿದ್ದಾರೆ ಸಮಿತಿಯ ವರದಿಯನ್ನ. 3 ಮಾದರಿಯ ತನಿಖಾ ವರದಿಯನ್ನ ಆಲ್ರೆಡಿ ಈಗ ಸಿದ್ಧಪಡಿಸಿದ್ದಾರೆ. ಡಾಕ್ಟರ್ ರವೀಂದ್ರನಾಥ್ ನೇತೃತ್ವದಲ್ಲೇ ಸಿದ್ಧಗೊಂಡಿರುವಂತಹ ವರದಿ ಅದು. ಜಯದೇವ ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ರವೀಂದ್ರನಾಥ್ ಜೊತೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ಗೆ ವರದಿಯನ್ನು ಸಲ್ಲಿಕೆ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಇಷ್ಟು ದಿವಸ ಹೃದಯಾಘಾತ ಆಗ್ತಾ ಇತ್ತು. ಹೃದಯಾಘಾತಕ್ಕೆ ಏನು ಕಾರಣ ಅನ್ನುವಂತಹ ಒಂದು ದೊಡ್ಡ ಸವಾಲು ವೈದ್ಯರಿಗೆ ಎದುರಾಗಿತ್ತು. ಈಗ ಅದನ್ನು ಕಂಡುಹಿಡಿದಿದ್ದಾರೆ. ಯಾಕಂದ್ರೆ ಆಸ್ಪತ್ರೆಗೆ ಬರುವ ಮಾರ್ಗ ಮಧ್ಯದಲ್ಲಿ ಸಾಕಷ್ಟು ಜನ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ, ಆಸ್ಪತ್ರೆಯಲ್ಲೂ ಸಾಕಷ್ಟು ಜನ ಸಾವನ್ನಪ್ಪಿದ್ದಾರೆ. ಹಾಗಾದ್ರೆ ಇದಕ್ಕೆ ಕಾರಣ ಏನು? 3 ಮಾದರಿಯ ವರದಿ ಆಲ್ರೆಡಿ ವೈದ್ಯಾಧಿಕಾರಿಗಳು ಸಿದ್ಧಪಡಿಸಿದ್ದಾರೆ. ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಿ ಸ್ಪೆಷಲಿಸ್ಟ್ ಡಾಕ್ಟರ್ಗಳೇ ಈಗ ಆ ವರದಿಯನ್ನು ಸಿದ್ಧಪಡಿಸಿದ್ದಾರೆ. ಅದನ್ನ ಇವತ್ತು ಸರ್ಕಾರಕ್ಕೆ ಸಲ್ಲಿಕೆಯನ್ನು ಮಾಡ್ತಾರೆ. ಯಾಕಂದ್ರೆ ಇವತ್ತು ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಹೃದಯಾಘಾತಕ್ಕೆ ಬಲಿಯಾಗ್ತಾ ಇದ್ದಾರೆ. ಹಾಗಾಗಿ ಆ ವರದಿ ಏನು ಹೇಳುತ್ತೆ, ಆ ವರದಿಯಲ್ಲಿ ಏನು ಅಂಶ ಇದೆ ಅನ್ನೋದು ಈಗ ಸಾಕಷ್ಟು ಕುತೂಹಲ ಇದೆ. ಈಗ ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಕೋರ್ಟ್ಗೆ ದರ್ಶನ್ ಮತ್ತೆ ಗ್ಯಾಂಗ್ ಹಾಜರಾಗುವಂತ ಸಾಧ್ಯತೆ ಇದೆ. 57ನೇ CCH ಕೋರ್ಟ್ಗೆ ಆರೋಪಿಗಳು ಹಾಜರಾಗ್ತಾರೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಕೊಲೆ ಪ್ರಕರಣದ ವಿಚಾರಣೆ ಸಂಬಂಧ ಕೋರ್ಟ್ಗೆ ಹಾಜರಾಗಲೇಬೇಕು. 57ನೇ CCH ಕೋರ್ಟ್ಗೆ ಇವತ್ತು ಎಲ್ಲ ಆರೋಪಿಗಳು ಹಾಜರಾಗುವ ಸಾಧ್ಯತೆ ಇದೆ. ಕೊಲೆ ಪ್ರಕರಣದ ವಿಚಾರಣೆ ಸಂಬಂಧ ಕೋರ್ಟ್ಗೆ ಹಾಜರಾಗಬೇಕು. ಯಾಕಂದ್ರೆ ಕೋರ್ಟ್ನ ನಿಯಮಗಳನ್ನ ಫಾಲೋ ಮಾಡಲೇಬೇಕಾಗ್ತದೆ. ಒಟ್ಟು 17 ಆರೋಪಿಗಳು, ದರ್ಶನ್ ಮತ್ತೆ ಪವಿತ್ರ ಗೌಡ ಸೇರಿದಂತೆ. ನಾಳೆ ಶೂಟಿಂಗ್ ಆಗಿ ವಿದೇಶಕ್ಕೆ ನಟ ದರ್ಶನ್ ತೆರಳುತ್ತಾ ಇದ್ದಾರೆ. ಜುಲೈ 30ರವರೆಗೆ ವಿದೇಶಿ ಪ್ರಯಾಣಕ್ಕೆ ಕೋರ್ಟ್ ಕೂಡ ಅನುಮತಿಯನ್ನು ಕೊಟ್ಟಿದೆ. ಯಾಕಂದ್ರೆ ಅವರು ಸಿನಿಮಾ ಶೂಟಿಂಗಲ್ಲಿ ಬ್ಯುಸಿ ಆಗಿದ್ದಾರೆ. ಮತ್ತೊಂದು ಕಡೆ ಇಸ್ರೇಲ್ ಮತ್ತು ಇರಾನ್ ಆ ಭಾಗದಲ್ಲೆಲ್ಲ ಶೂಟಿಂಗ್ ಮಾಡಬೇಕು ಅಂತ ಚಿತ್ರತಂಡ ಪ್ಲ್ಯಾನ್ ಮಾಡ್ಕೊಂಡಿತ್ತು. ಯುದ್ಧದ ಕಾರ್ಮೋಡ ಆವರಿಸಿರೋದ್ರಿಂದ ಈಗ ಥಾಯ್ಲೆಂಡ್ಗೆ ಲೊಕೇಶನ್ ಶಿಫ್ಟ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಮೇನ್ ಹೀರೋನೇ ಇವತ್ತು ಒಂದಿಷ್ಟು ನ್ಯಾಯಾಂಗ ತನಿಖೆಯನ್ನು ಎದುರಿಸ್ತಾ ಇರೋದ್ರಿಂದ, ಕೋರ್ಟಿಗೆ ಹೋಗಬೇಕಾಗಿರೋದ್ರಿಂದ ಆ ಪರ್ಮಿಷನನ್ನು ಕೋರ್ಟ್ ಕೊಡಬೇಕಾಗಿದೆ. ಕೋರ್ಟ್ ಕೊಟ್ಟಿದೆ ಆಲ್ರೆಡಿ. ಚಿತ್ರತಂಡ ಈಗ ಥಾಯ್ಲೆಂಡಿಗೆ ಹೋಗ್ಲಿಕ್ಕೆ ಎಲ್ಲ ರೀತಿಯಾದ ತಯಾರಿ ಮಾಡ್ಕೊಂಡಿದೆ. ಆದರೆ ಈ ಕಾನೂನಿನ ಚೌಕಟ್ಟಿನಡಿ ವಿಚಾರಣೆ ಅನ್ನೋದು ಇದೆಯಲ್ಲ, ಕೋರ್ಟ್ ಕರೆದಾಗೆಲ್ಲ ಬರಲೇಬೇಕಾಗ್ತದೆ. ಹಾಗಾಗಿ ಇವತ್ತು ದರ್ಶನ್, ಪವಿತ್ರ ಗೌಡ ಜೊತೆಗೆ ಈ ಗ್ಯಾಂಗ್ನ 17 ಜನರು ಸೇರಿ ಇವತ್ತು ಹಾಜರಾಗುವಂಥ ಸಾಧ್ಯತೆ ಇದೆ, ಕೋರ್ಟ್ನ ಆದೇಶ. ಹಾಗಾಗಿ 57ನೇ CCH ಕೋರ್ಟ್ಗೆ ದರ್ಶನ್ ಆ್ಯಂಡ್ ಗ್ಯಾಂಗ್ ಒಟ್ಟು 17 ಜನನು ಕೂಡ ಇದರಲ್ಲಿ ಬರಲೇಬೇಕಾಗಿದೆ. ಯಾಕಂದರೆ ಈ A1 ಆರೋಪಿನೇ ಪವಿತ್ರ ಗೌಡ, A2 ದರ್ಶನ್ನೇ ಇದ್ದಾರೆ ಇದರಲ್ಲಿ. ಶಾರ್ಟ್ ಸರ್ಕ್ಯೂಟ್ನಿಂದ ಹೊತ್ತಿ ಉರಿತು ಚಲಿಸ್ತಾ ಇದ್ದಂತಹ ಕಾರು ಶಿವಮೊಗ್ಗ ನಗರದ ಲಯನ್ ಸಫಾರಿ ಬಳಿ ನಡೆದಿರುವಂತಹ ಘಟನೆ ಇದು. ಶಾರ್ಟ್ ಸರ್ಕ್ಯೂಟ್ ಆಗಿ ಹೊತ್ತಿ ಉರಿತು ಚಲಿಸ್ತಾ ಇದ್ದಂಥ ಕಾರೇ ಶಿವಮೊಗ್ಗ ನಗರದ ಲಯನ್ ಸಫಾರಿ ಬಳಿ ನಡೆದಿರುವಂತಹ ಘಟನೆ. ಶಿವಮೊಗ್ಗ ನಗರದ ಹೊರವಲಯದಲ್ಲಿರುವಂತಹ ಲಯನ್ ಸಫಾರಿ. ಒಂದು ಕಡೆ ಮಳೆ ಹಿನ್ನೆಲೆ ಓವರ್ AC ಹಾಕೊಂಡು ಚಾಲಕ ಹೋಗ್ತಾ ಇದ್ದ. ಓವರ್ AC, ಈ ಸಂದರ್ಭದಲ್ಲಿ AC heat ಆಗಿದ್ರಿಂದ ಏಕಾಏಕಿ ಬೆಂಕಿ ಹೊತ್ಕೊಂಡಿದೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಕಾರು ಚಾಲಕ ಪಾರಾಗಿದ್ದಾನೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಪಶ್ಚಿಮ ಸಂಚಾರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ನೋಡಿ. ಶಾರ್ಟ್ ಸರ್ಕ್ಯೂಟ್ನಿಂದ ಎಷ್ಟೆಲ್ಲ ಅನಾಹುತ ಆಗ್ತಾ ಇರ್ತದೆ ಅಂದ್ರೆ, ಬರೀ ಕಟ್ಟಡಗಳಿಗೆ ಮಾತ್ರ ಬೆಂಕಿ ಹೊತ್ಕೊಳ್ಳಲ್ಲ, ಅಥವಾ ಫ್ಯಾಕ್ಟ್ರಿಗಳಿಗೆ, ಇನ್ಯಾವುದೋ ಪ್ಲಾಸ್ಟಿಕ್ ಅಂಗಡಿಗಳಿಗೆ ಮಾತ್ರ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ಕೊಳ್ಳಲ್ಲ, ಕಾರಲ್ಲೂ ಕೂಡ ಬೆಂಕಿ ಹೊತ್ಕೊಳ್ಳುತ್ತೆ. ಈ ಹಿಂದೆ ಅನೇಕ ಓಲ್ವೋ ಬಸ್ಗಳು ಎಲ್ಲವೂ ಕೂಡ ಬೆಂಕಿ ಹೊತ್ಕೊಂಡು ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿಗೆ ಆಹುತಿ ಆಗಿದ್ದಂತಹ ಉದಾಹರಣೆ ಗಮನಿಸಿದ್ದೀರ ನೀವು.
ಹೊಡೆಯೋಣ, ಮುಂದೆ ಹೊಡೆಯೋಣ, ಮುಂದೆ ಮುಂದೆ ಹೊಡೆಯೋಣ, ಮುಂದೆ ಹೊಡೆಯೋಣ.
ಈಗ ನೋಡಿ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಓವರ್ ಹೀಟ್ ಆಯಿತು, ತಾಂತ್ರಿಕ ದೋಷ ಇತ್ತು ಇಂಜಿನಲ್ಲಿ ಅಂತ ಕಾಣಿಸುತ್ತೆ.
ಟೈರ್ ಗೀರ್ ಬಸ್ಟ್ ಆಗ್ಬಿಡೋದು.
ಅದ್ರ ಜೊತೆಗೆ ಓವರ್ ಹೀಟ್ ಆಗಿದೆ AC on ಮಾಡಿಕೊಂಡು. ನೋಡಿ ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದಾರೆ. ಮತ್ತೆ ಸಹಜವಾಗಿ ಈ ಮಲ್ನಾಡು ಭಾಗದಲ್ಲೆಲ್ಲ ಈಗ ಯಥೇಚ್ಛವಾಗಿ ಮಳೆ ಬರ್ತಾ ಇದೆ, AC ಏನು ಬೇಕಾಗಿಲ್ಲ, ಯೂನಿವರ್ಸಲ್ AC ಇದೆ, ಅವಶ್ಯಕತೆ ಇರಲಿಲ್ಲ ಅನ್ಸುತ್ತೆ ಈ ಸಿಚುವೇಶನಲ್ಲಿ AC on ಮಾಡೋದು.
ಹೊಡೆಯೋಣ, ಮುಂದೆ ಹೊಡೆಯೋಣ, ಮುಂದೆ ಹೊಡೆಯೋಣ, ಮುಂದೆ ಹೊಡೆಯೋಣ.
ಆದರೂ ಕೂಡ ಇಲ್ಲಿ AC over heat ಆಗಿ ಅದು ಬೆಂಕಿ ಹೊತ್ಕೊಂಡಿದೆ ಅನ್ನುವಂಥದ್ದು ಈಗ ಒಂದು ಕಡೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ.
ಟೈರ್ ಬಸ್ಟ್ ಆಗತ್ತೆ, ಮುಂದೆ ಹೊಡೆಯೋಣ. ಟೈರ್ ಗೀರ್ ಬಸ್ಟ್ ಆಗ್ಬಿಡೋದು.
ಇದು ಶಿವಮೊಗ್ಗ ನಗರದ ಲಯನ್ ಸಫಾರಿ ಅಲ್ಲಿ ಆಗಿರುವಂತಹ ಘಟನೆ ಇದು. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಸುತ್ತಮುತ್ತ ಇರುವಂತಹ ಅನೇಕ ಬೇರೆ ಬೇರೆ ವಾಹನ ಚಾಲಕರಿಗೆ ಒಂಥರ ಗಾಬರಿ ಇದು, ಏನಪ್ಪ ಇದು ಇದಕ್ಕಿದ್ದಂಗೆ ಬೆಂಕಿ ಹೊತ್ಕೊಂಡಿದೆಯಲ್ಲ. ನೋಡಿ ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಸಂಪೂರ್ಣವಾಗಿ ಕಾರು ಸುಟ್ಟು ಭಸ್ಮ ಆಗಿ ಹೋಗಿದೆ ಅಲ್ಲಿ.
ಹೊಡೆಯೋಣ, ಮುಂದೆ ಹೊಡೆಯೋಣ, ಮುಂದೆ ಹೊಡೆಯೋಣ, ಮುಂದೆ ಹೊಡೆಯೋಣ. ಟೈರ್ ಬಸ್ಟ್ ಆಗತ್ತೆ, ಮುಂದೆ ಹೊಡೆಯೋಣ.
ಏನೋ ದೇವ್ರ ದಯೆ ಅನ್ಸುತ್ತೆ, ಕಾರ್ ಚಾಲಕ ಈಗ ಎಸ್ಕೇಪ್ ಆಗಿದ್ದಾನೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ.
ಟೈರ್ ಗೀರ್ ಬಸ್ಟ್ ಆಗ್ಬಿಡೋದು.
ಮತ್ತೆ ಕಾರು ಚಲಿಸ್ತಾ ಇದ್ದಾಗಲೇ ಆಗಿರುವಂಥದ್ದು ಇದು.
ಅಯ್ಯಪ್ಪ. ಹೊಡೆಯೋಣ, ಮುಂದೆ ಹೊಡೆಯೋಣ, ಮುಂದೆ ಹೊಡೆಯೋಣ, ಮುಂದೆ ಹೊಡೆಯೋಣ, ಮುಂದೆ ಹೊಡೆಯೋಣ. ಟೈರ್ ಬಸ್ಟ್ ಆಗತ್ತೆ, ಮುಂದೆ ಹೊಡೆಯೋಣ. ಟೈರ್ ಗೀರ್ ಬಸ್ಟ್ ಆಗ್ಬಿಡೋದು.
ಮೈಕ್ರೋ ಫೈನಾನ್ಸ್ಗಳ ಹಾವಳಿ ರಾಜ್ಯದಲ್ಲಿ ನಿಲ್ಲುವ ಯಾವುದೇ ಲಕ್ಷಣ ಕಂಡು ಬರ್ತಾ ಇಲ್ಲ. ಕಳೆದ ಕೆಲವು ತಿಂಗಳ ಹಿಂದೆ ಸಾಕಷ್ಟು ಜೀವ ಹಿಂಡ್ತಾ ಇದ್ರು ಮೈಕ್ರೋ ಫೈನಾನ್ಸ್ನವರು. ಸಾಲ ಕೊಡೋದು ಮತ್ತೆ ವಸೂಲಾತಿಗೆ ಹೋಗೋದು, ಮನೆಯಲ್ಲಿದ್ದ ವಸ್ತುಗಳನ್ನು ಬೀದಿಗೆ ಹಾಕಿ ಅಟ್ಟಹಾಸವನ್ನ ಮೆರೆಯೋದು.
ಈಗ ಚಾಮರಾಜನಗರದ ಕಗ್ಗಳದ ಹುಂಡಿ ಗ್ರಾಮದಲ್ಲಿ ಅದೇ ರೀತಿಯಾದಂಥ ಘಟನೆ ನಡೆದಿದೆ. 4,50,000 ರೂಪಾಯಿ ಸಾಲ ಕೊಟ್ಟಿದ್ರು, ಅದನ್ನು ವಾಪಸ್ ಪಡ್ಕೊಳ್ಳುವಾಗ ಜೀವ ಹಿಂಡ್ತಾರವರು. 72 ಕಂತು ಪೈಕಿ 30 ಕಂತು ಪಾವತಿ ಮಾಡಿದ್ರು ಅವರು. ಅಣ್ಣನಿಗೆ ಅಪಘಾತವಾಗಿದ್ದ ಕಾರಣ EMI pending ಆಗಿತ್ತು. ನ್ಯಾಯಾಲಯದಿಂದ ಆದೇಶ ತಂದು ಮನೆ ಜಪ್ತಿ ಮಾಡಿದ್ದಾರೆ. ಕೋರ್ಟ್ಗೆ ಸುಳ್ಳು ಮಾಹಿತಿ ನೀಡಿದ್ದಾರೆ ಅನ್ನುವಂತಹ ಆರೋಪವೂ ಈಗ ಕೇಳಿ ಬರ್ತಾ ಇದೆ. ಇವತ್ತು ರಾಜ್ಯದ ಇಕ್ಕೆಲಗಳಲ್ಲೂ ಕೂಡ ಮೈಕ್ರೋ ಫೈನಾನ್ಸ್ನವರ ಹಾವಳಿ ಇದೆ. ನೋಡಿ, ಕಳೆದ ಕೆಲವು ತಿಂಗಳ ಹಿಂದೆ ಸಾಕಷ್ಟು ಜನ ಮೈಕ್ರೋ ಫೈನಾನ್ಸ್ನವರ ಕಾಟಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸಾಕಷ್ಟು ಜನ ವಿಷ ಸೇವಿಸಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈಗ ಚಾಮರಾಜನಗರದಲ್ಲೂ ಅದೇ ಕತೆ.
ಜನ ಬ್ಯಾಂಕ್ ಎನ್ನುವಂತಹ ಖಾಸಗಿ ಫೈನಾನ್ಸ್ ಅವರು ಕಗ್ಗಲಗುಂಡಿ ಗ್ರಾಮದ ಜಹೂರ್ ಎಂತಕ್ಕಂಥ ಒಬ್ಬ ರೈತನ ಮನೆಗೆ ಬೀಗವನ್ನ ಜಡಿದಿದ್ದಾರೆ. ರೈತ 4,50,000 ರೂಪಾಯಿಯನ್ನ ಜನ ಬ್ಯಾಂಕಿಂದ ಸಾಲವನ್ನ ಪಡ್ಕೊಂಡಿದ್ದಾನೆ. ಆದ್ರೆ 72 ಕಂತುಗಳನ್ನ ಅವನು ಕಟ್ಟಬೇಕಾಗಿರುತ್ತೆ. ಈಗಾಗಲೇ 30 ಕಂತುಗಳನ್ನ ಕಟ್ಟಿದ್ದಾನೆ. ಈಗ 8 ಕಂತು ಬಾಕಿ ಇದೆ. ಇನ್ನೂ 40 ಕಂತುಗಳನ್ನ ಅವನು ಕಟ್ಟಬೇಕು. ಆದ್ರೆ ಅವಧಿಗೂ ಮುನ್ನ, ಅಂದ್ರೆ ಇನ್ನೂ 40 ತಿಂಗಳು ಬಾಕಿ ಇದೆ. 40 ತಿಂಗಳ ನಂತರ ಕೋರ್ಟ್ಗೆ ಹೋಗ್ಬೇಕಾದವರು ಫೇಕ್ ದಾಖಲೆಗಳು ಮಾಡ್ಕೊಂಡಿದಾರೋ ಅಥವಾ ಏನ್ ಮಾಡ್ಕೊಂಡಿದಾರೋ ಅಂತಕ್ಕಂಥದ್ದು ಗೊತ್ತಿಲ್ಲ. ನ್ಯಾಯಾಲಯದಿಂದ ಅನುಮತಿಯನ್ನು ಪಡ್ಕೊಂಡಿದ್ದೇವೆ ಅಂತೇಳಿ ಪೊಲೀಸರನ್ನ ಜೊತೆಗೆ ಭದ್ರತೆಗೆ ಅಂತೇಳಿ ಕರ್ಕೊಬಂದು ರೈತನ ಮನೆಯಲ್ಲಿರ್ತಕ್ಕಂಥ ಎಲ್ಲಾ ವಸ್ತುಗಳನ್ನ ಚೆಲ್ಲಾಪಿಲ್ಲಿ ಮಾಡಿ ಮನೆಗೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಮೈಸೂರು ಪ್ರತಿನಿಧಿ ಸಂದೀಪ್ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ಸಂದೀಪ್, ಈಗಾಗಲೇ ರಾಜ್ಯದಾದ್ಯಂತ ಮೈಕ್ರೋ ಫೈನಾನ್ಸ್ನವರ ಹಾವಳಿ ಜಾಸ್ತಿ ಆಗಿದೆ. ಸರ್ಕಾರ ಏನೋ ಸುಗ್ರೀವಾಜ್ಞೆ ತರ್ತೀವಿ ಅಂತ ತಂದ್ರು, ರಾಜ್ಯಪಾಲರ ಸಹಿ ಕೂಡ ಹಾಕಿದ್ರು. ಆದರೂ ಕೂಡ ಮೈಕ್ರೋ ಫೈನಾನ್ಸ್ನವರ ಹಾವಳಿಯಿಂದ ಜನ ಬೇಸತ್ತು ಹೋಗ್ತಾ ಇದ್ದಾರೆ. ಚಾಮರಾಜನಗರದಲ್ಲೂ ಅದೇ ಘಟನೆ ಆಗಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಸಂದೀಪ್?
ಸಚಿನ್, ಏನು ರಾಜ್ಯ ಸರ್ಕಾರ ಮೈಕ್ರೋ ಫೈನಾನ್ಸ್ ಹಾವಳಿಯನ್ನ ತಡೆಗಟ್ಟುವುದಕ್ಕೆ ರಾಜ್ಯದಲ್ಲಿ ಸುಗ್ರೀವಾಜ್ಞೆಯನ್ನ ತಂದ್ರೂ ಕೂಡ ಎಲ್ಲೋ ಒಂದು ಕಡೆ ಮೈಕ್ರೋ ಫೈನಾನ್ಸ್ ಹಾವಳಿಯನ್ನ ತಡೆಗಟ್ಟುವಲ್ಲಿ ಸುಗ್ರೀವಾಜ್ಞೆ ಕೂಡ ಹಿಂದೆ ಬೀಳ್ತಾ ಅನ್ನುವಂತಹದ್ದು ಈಗ ಸದ್ಯಕ್ಕೆ ಇರ್ತಕ್ಕಂತ ಚರ್ಚೆ ಆಗಿರ್ತಕ್ಕಂಥದ್ದು. ಇದಕ್ಕೆ ಸ್ಪಷ್ಟ ಉದಾಹರಣೆ ಎನ್ನುವಂತೆ ಮೈಸೂರಿನ ಅಂದ್ರೆ ಚಾಮರಾಜನಗರ ಜಿಲ್ಲೆಯ ಕಗ್ಗಲದ ಹುಂಡಿ ಗ್ರಾಮದಲ್ಲಿ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಈ ಗ್ರಾಮದ ಏನು ಜಹೂರ್ ಅಹಮದ್ ಅನ್ನುವಂಥವ್ರು ಜನ ಫೈನಾನ್ಸ್ ಬ್ಯಾಂಕ್ ಇಂದ 4,50,000 ರೂಪಾಯಿಗಳನ್ನ ಸಾಲವಾಗಿ ಪಡೆದಿರ್ತಾರೆ. 72 ಕಂತುಗಳನ್ನ ಈ ಒಂದು ಸಾಲಕ್ಕಾಗಿ ಮರುಪಾವತಿ ಮಾಡ್ಬೇಕಾಗತ್ತೆ. ಈಗಾಗಲೇ 30 ಕಂತುಗಳನ್ನ ಜಹೂರ್ ಅವರು ಪಾವತಿ ಕೂಡ ಮಾಡಿರ್ತಕ್ಕಂಥದ್ದು. ಕಳೆದ ಒಂದು 8 ತಿಂಗಳ ಹಿಂದೆ ಆ ಜಹೂರ್ ಅವರ ಅಣ್ಣನಿಗೆ ತೀವ್ರ ಅಪಘಾತ ಆಗಿರುತ್ತೆ. ಆ ಒಂದು ಕಾರಣಕ್ಕಾಗಿ ಮನೆಯನ್ನ ನಡೆಸುವಂತ ಕಾರಣಕ್ಕಾಗಿ 8 ತಿಂಗಳಿಂದ ಕಂತನ್ನ ಬಾಕಿ ಉಳಿಸ್ಕೊಂಡಿರ್ತಕ್ಕಂಥದ್ದು. ಈ ಕಾರಣಕ್ಕಾಗಿ ಏಕಾಏಕಿ ಬಂದು ಆ ಜಹೂರ್ ಅವರ ಮನೆಯನ್ನ ಜಪ್ತಿಯನ್ನ ಜನ ಫೈನಾನ್ಸ್ ಖಾಸಗಿ ಫೈನಾನ್ಸ್ ಏನಿದೆ ಅದು ಜಪ್ತಿಯನ್ನ ಮಾಡಿರ್ತಕ್ಕಂಥದ್ದು. ಸದ್ಯ ಅವರು ನ್ಯಾಯಾಲಯದಿಂದ ಆದೇಶ ಇದೆ ಅಂತ ಹೇಳಿ ಪೊಲೀಸ್ ಬಂದೋಬಸ್ತ್ ನಲ್ಲಿ ಮನೆಯನ್ನ ಜಪ್ತಿ ಮಾಡಿರ್ತಕ್ಕಂಥದ್ದು. ಆ ಒಂದು ನಿಯಮಾವಳಿಗಳನ್ನ ಗಮನಿಸ್ತಾ ಹೋದ್ರೆ ಈ ಖಾಸಗಿ ಫೈನಾನ್ಸ್ ನಿಯಮಾವಳಿಗಳನ್ನ ಇನ್ನೂ ಕೂಡ 40 ತಿಂಗಳು ಸಾಲದ ಅವಧಿ ಬಾಕಿ ಇರ್ತಕ್ಕಂತಹದ್ದು. ಸಾಲದ ಅವಧಿ ಮುಗಿಯೋಕ್ಕೂ ಮುಂಚೆನೆ ನ್ಯಾಯಾಲಯದಿಂದ ಆದೇಶ ಹೇಗೆ ತಂದ್ರೆ ಎಲ್ಲೋ ಒಂದು ಅಲ್ಲದೆ ನ್ಯಾಯಾಲಯಕ್ಕೆ ಹೋಗುವ ಮುಂಚೆನೆ ಯಾರು ಸಾಲಗಾರರಾಗಿರ್ತಾರೆ ಆ ಒಂದು ಸಾಲಗಾರರಿಗೆ ಒಂದು ನೋಟಿಸ್ ಅನ್ನ ನೀಡಿ ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ಬೇಕಾಗತ್ತೆ. ಅಂದ್ರೆ ನಿಮ್ಮ ಮೇಲೆ ನೀವು ಸಾಲದ ಮರುಪಾವತಿಯನ್ನ ಮಾಡದೇ ಇದ್ದಂತ ಪಕ್ಷದಲ್ಲಿ ನಾವು ನ್ಯಾಯಾಲಯಕ್ಕೆ ಹೋಗಿ ನೀವು ಏನು ಶ್ಯೂರಿಟಿಯನ್ನ ಕೊಟ್ಟಿರ್ತೀರಿ ಆ ಒಂದು ಶ್ಯೂರಿಟಿಯನ್ನ ನಾವು ಜಪ್ತಿ ಮಾಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಅವ್ರಿಗೆ ಒಂದು ಎಚ್ಚರಿಕೆಯ ನೋಟಿಸ್ ಅನ್ನು ಕೂಡ ಕೊಡ್ಬೇಕಾಗತ್ತೆ. ಈ ಒಂದು ಪ್ರಕರಣದಲ್ಲಿ ಯಾವುದೇ ಒಂದು ಸೌಜನ್ಯಕ್ಕಾದ್ರೂ ಕೂಡ ಜನ ಸ್ಮಾಲ್ ಫೈನಾನ್ಸ್ ಇಂದ ಜಹೂರ್ ಅವರಿಗೆ ಯಾವುದೇ ರೀತಿಯ ಎಚ್ಚರಿಕೆ ನೋಟಿಸ್ ಆಗ್ಲಿ ತಿಳುವಳಿಕೆ ನೋಟಿಸ್ ಆಗ್ಲಿ ಕೊಟ್ಟಿಲ್ಲ. ನೇರವಾಗಿ ನ್ಯಾಯಾಲಯಕ್ಕೂ ಕೂಡ ಒಂದು ಸುಳ್ಳು ಮಾಹಿತಿಯನ್ನ ಕೊಟ್ಟು ಒಂದು ಜಪ್ತಿ ಆದೇಶವನ್ನ ತಂದು ಇಲ್ಲಿ ಜಪ್ತಿಯನ್ನ ಮಾಡಿರ್ತಕ್ಕಂತಹದ್ದು. ಈಗ ರಾಜ್ಯ ಸರ್ಕಾರ ಇಂತಹ ಹಾವಳಿಗಳನ್ನ ತಡೆಯೋದಕ್ಕಾಗಿ ಸುಗ್ರೀವಾಜ್ಞೆ ತಂದ್ರು ಕೂಡ ಮೇಲಿಂದ ಮೇಲೆ ಈ ರೀತಿಯ ಪ್ರಕರಣಗಳು ಮರುಕಳಿಸ್ತಾ ಇರ್ತಕ್ಕಂತಹದ್ದು ಇದೀಗ ಸಾರ್ವಜನಿಕ ವಲಯದಲ್ಲೂ ಕೂಡ ಆಕ್ರೋಶವನ್ನ ಹುಟ್ಟಾಕಿರ್ತಕ್ಕಂತಹದ್ದು. ಸಚಿನ್.
ಧನ್ಯವಾದ ಸಂದೀಪ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಸಣ್ಣ ಬ್ರೇಕ್ ಆದ್ಮೇಲೆ.
ಹೊಳೆಯಿರಿ ಹಿಂದೆಂದಿಗಿಂತಲೂ. Bhima Brilliance Diamond Jewellery Festival July 7ರಿಂದ 27ರವರೆಗೆ ನಡೆಯಲಿದೆ.
ಎಲ್ಲ ವಜ್ರಾಭರಣದ ಖರೀದಿಯ ಮೇಲೆ ಪ್ರತಿ ಕ್ಯಾರೆಟ್ಗೆ 7,000 ರೂಪಾಯಿಗಳ ಫ್ಲಾಟ್ ರಿಯಾಯಿತಿ.
ಅಷ್ಟೇ ಅಲ್ಲ, ವಜ್ರಾಭರಣ ಖರೀದಿಯೊಂದಿಗೆ 2 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಅಥವಾ ಬೆಳ್ಳಿಯ ಆಭರಣ ಉಚಿತ.
ಎಲ್ಲ ಭೀಮಾ ಮಳಿಗೆಗಳಲ್ಲಿ ಲಭ್ಯವಿದೆ. ಷರತ್ತುಗಳು ಅನ್ವಯ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Welcome back. ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೆ ಜುಟ್ಟಿಗೆ ಮಲ್ಲಿಗೆ ಅಂತ ಒಂದು ಮಾತಿದೆ. ಅದೇ ರೀತಿಯಲ್ಲಿ ಈಗ ಜನರಿಗೆ ಹೊಟ್ಟೆಗೆ ಹಿಟ್ಟಿಲ್ಲ, ಆದರೆ ಬೀದಿ ನಾಯಿಗೆ ಬಾಡೂಟನ ಅಂತ ಪ್ರಶ್ನೆ ಇದ್ದಿದೆ. ಜನರ ತೆರಿಗೆ ಹಣವನ್ನ ಲೂಟಿ ಮಾಡಲಿಕ್ಕೆ ಈ ಐಡಿಯಾನ ಹಾಗಾದ್ರೆ ಬೆಂಗಳೂರಿನ ಜನರಿಗೆ ಮೂಲಭೂತ ಸೌಕರ್ಯಗಳಿಲ್ಲ, ಆದರೆ ಬೀದಿ ನಾಯಿಗಳಿಗೆ ಚಿಕನ್ ಅಂತೆ, ಎಗ್ ರೈಸ್ ಭಾಗ್ಯ ಅಂತೆ. ಇದು ಸರ್ಕಾರದಿಂದ ಮತ್ತೊಂದು ಭಾಗ್ಯ.
ಆದರೆ ಇವತ್ತು ಜನ ಏನಾಗ್ತಾ ಇದ್ದಾರೆ, ಬೆಲೆ ಏರಿಕೆಯಿಂದ ಕಂಗಾಲಾಗಿ ಹೋಗಿದ್ದಾರೆ. ಜನ ಇವತ್ತು ಚಿಕನ್ ತಗೊಳಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ, ಎಗ್ ರೈಸ್ ತಿನ್ಲಿಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರದಿಂದ ಬೀದಿ ನಾಯಿಗಳಿಗೆ ಬಾಡೂಟದ ಭಾಗ್ಯ. ಯಾರ ದುಡ್ಡು? ಜನರ ತೆರಿಗೆ ದುಡ್ಡು. ಜನರು ಕಷ್ಟಪಟ್ಟು ಬೇವರು ಸುರಿಸಿ ಸಂಪಾದನೆ ಮಾಡಿದ ದುಡ್ಡನ್ನ ತೆರಿಗೆ ರೂಪದಲ್ಲಿ ಸರ್ಕಾರ ಸಂಗ್ರಹ ಮಾಡ್ತಾ ಇದೆಯಲ್ಲ, ಆ ದುಡ್ಡನ್ನ ಇವತ್ತು ಹೇಗೆ ಬೇಕಾ ಖರ್ಚು ಮಾಡ್ತಾ ಇದ್ದಾರೆ. ಆದರೆ ಬೆಂಗಳೂರಿನ ಜನ, ಸಿಲಿಕಾನ್ ಸಿಟಿ ಬೆಂಗಳೂರಿನ ಜನ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಅದೆಷ್ಟೋ ಕಡೆ ಸರಿಯಾಗಿ ನೀರಿಲ್ಲ, ಅದೆಷ್ಟೋ ಕಡೆ ಸರಿಯಾಗಿ ರಸ್ತೆ ಸಂಪರ್ಕ ಇಲ್ಲ. ಜೊತೆಗೆ ಇವರು ಟ್ಯಾಕ್ಸು ತಗೊಳ್ತಾರೆ, ತೆರಿಗೆ ರೂಪದಲ್ಲಿ ತಗೊಳ್ತಾರೆ, ಆದರೆ ರಸ್ತೆಗಳೆಲ್ಲ ಗುಂಡಿಗಳು. ಬೆಂಗಳೂರು ಎಲ್ಲ ಅಭಿವೃದ್ಧಿ ಆಗ್ತಾ ಇದೆ? ಸುಮ್ಮನೆ ಗ್ರೇಟರ್ ಬೆಂಗಳೂರು, ಗ್ರೇಟೆಸ್ಟ್ ಬೆಂಗಳೂರು ಸೈ ಅವ್ರಿಗೆ ಬಾಯಿಗೆ ಬಂದಂಗೆ ಹೇಳ್ತಾರೆ, ಯಾವ ಗ್ರೇಟು ಆಗಿಲ್ಲ ಬೆಂಗಳೂರು. ಆದರೆ ಹಾಗಂತ ಹೇಳ್ಬಿಟ್ಟು ಬೀದಿ ನಾಯಿಗಳನ್ನು ಎಲ್ಲೋ ಒಂದು ಕಡೆ ಅವಕ್ಕೆ ಊಟ ಇಲ್ದಂಗೆ ಮಾಡೋದಂತ ಅಲ್ಲ, ಅದೇ ರೀತಿಯಲ್ಲಿ ಅಭಿವೃದ್ಧಿನೂ ಮಾಡಿ. ದೇಶದಲ್ಲೇ ಮೊದಲ ಬಾರಿಗೆ ನಾಯಿಗಳಿಗೆ ನಾನ್ ವೆಜ್ ಭಾಗ್ಯ ಸರ್ಕಾರದಿಂದ. ಇನ್ನು ಮುಂದೆ ಬೀದಿ ನಾಯಿಗಳಿಗೆ ಚಿಕನ್, ಎಗ್ ರೈಸ್ ಊಟ ಸರ್ಕಾರ ಕೊಡ್ತಾ ಇದೆ. ಬೀದಿ ನಾಯಿಗಳ ಆಹಾರಕ್ಕೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯಿಂದ ಬಾಡೂಟದ ಯೋಜನೆ. ನಾಯಿಗಳ ಊಟಕ್ಕಾಗಿ ಟೆಂಡರ್ ಅನ್ನ ಕರೆದಿದ್ದಾರೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯವರು. ಬೀದಿ ನಾಯಿಗಳ ಮಾಂಸಾಹಾರಕ್ಕೆ 2.8 ಕೋಟಿ ವೆಚ್ಚವನ್ನು ಮಾಡ್ತಾ ಇದೆ. ಪ್ರತಿ ವಲಯದಲ್ಲಿ ನಿತ್ಯ 600ರಿಂದ 700 ನಾಯಿಗಳಿಗೆ ಬಾಡೂಟದ ವ್ಯವಸ್ಥೆ. ಸರ್ಕಾರದ ಬಾಡೂಟ ಭಾಗ್ಯಕ್ಕೆ ತೆರಿಗೆದಾರರು ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ದೇಶದಲ್ಲೇ ಮೊದಲ ಬಾರಿಗೆ ಈ ಒಂದು ಯೋಜನೆ. ಆಮೇಲೆ ಯಾವುದಾದ್ರೂ ನಾಯಿ ಬಂದು ಸರ್ಕಾರದ ಹತ್ರ ಅಥವಾ ಗ್ರೇಟರ್ ಬೆಂಗಳೂರು ಅಥಾರಿಟಿ ಹತ್ರ ಕೇಳ್ಕೊಂಡಿದ್ವಾ, ನಮಗೆ ನಾನ್ ವೆಜ್ಜೇ ಬೇಕು ಡೈಲಿ ಅಂತ? ಈಗ ನಾಯಿಗಳು ಅಂದಮೇಲೆ ಅವಕ್ಕೆ ಮಾಂಸ ಮೂಳೆ ಬೇಕೇ ಬೇಕು, ಓಕೆ ಒಪ್ಕೊಳ್ಳೋಣ. ಆದರೆ ಎವ್ರಿ ಡೇ ಬೇಕು ಅಂದರೆ ಹೇಗೆ? ನೀವು ಊಟ ಹಾಕಿ ಹಾಗಂತ ಹೇಳ್ಬಿಟ್ಟು ಬೀದಿ ನಾಯಿಗಳಿಗೂ ಜೀವ ಇದೆ, ಬೀದಿ ನಾಯಿಗಳಿಗೂ ಆಹಾರ ಬೇಕು, ಕೊಡಬೇಡಿ ಅಂತಲ್ಲ. ಇಲ್ಲಿ ಬಹಳ ಮುಖ್ಯವಾಗಿ
ಸ್ಟ್ರೀಟ್ ಡಾಗ್ಸ್ಗೆ ಫುಡ್ ಅವೈಲೇಬಲ್ ಮಾಡಿ ಕೊಡಬೇಕು with the intention that cantankerous behaviour ಆಗಲಿ, ಅಗ್ರೆಸಿವ್ ಬಿಹೇವಿಯರ್ ಆಗಲಿ ಡಾಗ್ಸಲ್ಲಿ ಕಡಿಮೆ ಆಗಲಿ ಅಂತ ಅನ್ನೋದು ಆ ದೃಷ್ಟಿಯಿಂದ. ಆವಾಗ ನಾವು ಒಂದು ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಒಂದು 1000 ಡಾಗ್ಸ್ಗೆ ಅಕ್ರಾಸ್ BBMP feeding ಕೂಡ ಫಾರ್ 2 to 3 months ನಡೆಸಿದ್ದೀವಿ. But after that we started finding there are some gaps in the process. So with the experience which we had got, ಆ ಏನು ಅನುಭವ ಇತ್ತು, ಆ ಅನುಭವ ಆಧಾರದ ಮೇಲೆ ಈಗ ಈ ವರ್ಷ BBMPದ ಬಜೆಟಲ್ಲಿನೇ 2.8 crores plus grant ನಾವು across BBMP per zone 500 to 600 dogs, whatever cost ಎಷ್ಟು ಬರುತ್ತದೆ per dog per day feeding, ಅದು ಗಮನದಲ್ಲಿ ಇಟ್ಕೊಂಡು ಒಂದು ಫೀಡಿಂಗ್ ಪ್ರೋಗ್ರಾಮ್ ಮಾಡೋಕ್ಕೆ ಬಜೆಟಲ್ಲಿನೇ ಪ್ರೊವಿಷನ್ ಮಾಡಿದ್ದೀವಿ. ಆ ಬಜೆಟಲ್ಲಿ ಮಾಡಿರೋ ಪ್ರೊವಿಷನ್ ತಕ್ಕಂತೆ ಪ್ರತಿಯೊಂದು ಝೋನ್ ವೈಸ್ ಝೋನಲ್ ಮಟ್ಟದಿಂದ ಟೆಂಡರ್ ಕರೀಲಾಗಿದೆ. ಟೆಂಡರ್ ಕರೀಲಾಗಿ ಅದರಲ್ಲಿ ಮೇಜರ್ಲಿ ತ್ರೀ ಕಂಪೋನೆಂಟ್ಸ್ ಇದಾವೆ. ಒಂದಂದರೆ preparation of the dog food for around 700 to 750 ಕ್ಯಾಲರೀಸ್ದು.
ಮೆನ್ಯೂ ಡ್ರಾ ಮಾಡಿ ಕೊಟ್ಟಿದ್ದೀವಿ. ಅವರು ಸಂಬಂಧಪಟ್ಟಂಥ ಬಿಡ್ಡರ್ ಅವರು BBMP ವ್ಯಾಪ್ತಿಯಲ್ಲಿ ಅಥವಾ ಅವ್ರಿಗೆ ಯಾವ ಝೋನ್ ಅಲಾಟ್.
ಕಳೆದ 2 ವರ್ಷದಿಂದ ಕಾಂಗ್ರೆಸ್ ಪಾಳ್ಯದಲ್ಲಿ ಕುರ್ಚಿಗೋಸ್ಕರ ಕಿತ್ತಾಟ ನಡೀತಾ ಇತ್ತು. ಸಾಕಷ್ಟು ಜನ ಈಗ ಟವಲ್ ಇಟ್ಕೊಂಡು ಕಾಯ್ತಾ ಇದ್ರು. ಈಗ ಆಲ್ರೆಡಿ ವರಿಷ್ಠರ ಅಂಗಳದಲ್ಲಿ ಕುರ್ಚಿ ಕಿತ್ತಾಟ ಕ್ಲೈಮ್ಯಾಕ್ಸ್ ಹಂತದ ಚರ್ಚೆ ನಡೀತಾ ಇದೆ. ಕ್ಲೈಮ್ಯಾಕ್ಸ್ ಹಂತದ ಚರ್ಚೆಯಲ್ಲಿ ಯಾರಿಗೆ ಭಾಗ್ಯ? ಹಾಗಾದ್ರೆ ವರಿಷ್ಠರ ಅಂಗಳದಲ್ಲಿ ಕುರ್ಚಿ ಕಿತ್ತಾಟದ ಕ್ಲೈಮ್ಯಾಕ್ಸ್. ಇವತ್ತು ಹೈಕಮಾಂಡ್ ಭೇಟಿ ಆಗ್ತಾ ಇದ್ದಾರೆ ಸಿಎಂ ಜೊತೆಗೆ DCM. ಶಾಸಕರ ಅಭಿಪ್ರಾಯ ಸಂಗ್ರಹದ ಮಧ್ಯೆ ವರಿಷ್ಠರನ್ನ ಭೇಟಿ ಆಗ್ತಾ ಇದ್ದಾರೆ. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ, KC Venugopal, Randeep Singh Surjewala ಜೊತೆಗೆ ಸೋನಿಯಾ ಗಾಂಧಿ, ಇವರೆಲ್ಲರ ಜೊತೆ ಒಂದು ಮಹತ್ವದ ಚರ್ಚೆ ಆಗ್ತದೆ. 5 ವರ್ಷವೂ ನಾನೇ ಸಿಎಂ ಅಂತ ಸಿದ್ದರಾಮಯ್ಯನವರು ವಿಧಾನಸೌಧದಲ್ಲಿ ಗುಡುಗಿದ್ರು, ಮೊನ್ನೆ ಮಾಧ್ಯಮದ ಮುಂದೆ ಹೇಳಿದ್ರು. ಇದೇ ಹೊತ್ತಲ್ಲಿ ಇದೀಗ ಹೈಕಮಾಂಡ್ ಜೊತೆ ಚರ್ಚೆ ಆಗ್ತಾ ಇದೆ. ಸಿಎಂ DCM ರಿಂದ ಪ್ರತ್ಯೇಕವಾಗಿ ವರಿಷ್ಠರ ಭೇಟಿಯಾಗುವ ಸಾಧ್ಯತೆಯೂ ಇದೆ, ತಮ್ಮ ನಿಲುವನ್ನ ವ್ಯಕ್ತಪಡಿಸುವ ಸಾಧ್ಯತೆಯೂ ಇದೆ. ಆಲ್ರೆಡಿ ಸಿಎಂ ಸಿದ್ದರಾಮಯ್ಯನವರು ಈ ಹಿಂದೆ ವಿಧಾನಸೌಧದಲ್ಲಿ ನಾನು ಸಿಎಂ, ಈಗ 5 ವರ್ಷ ನಾನೇ ಸಿಎಂ, ಮೊನ್ನೆ ಕೂಡ ಮಾಧ್ಯಮದ ಮುಂದೆ ಹೇಳ್ತಾ ಇದ್ರು. ಆ ಹೊತ್ತಲ್ಲೇ ಕೆಲವೊಂದಿಷ್ಟು ಶಾಸಕರು DCM DK Shivakumar ಈಗ ಸಿಎಂ ಆಗಬೇಕು ಅಂತ ಇಕ್ಬಾಲ್ ಹುಸೇನ್, ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಸೇರಿದಂತೆ ಅನೇಕ ಜನ ಹೇಳ್ತಾ ಇದ್ರು. ಒಂಥರ ಹಾವು ಏಣಿ ಆಟದ ತರ ನಡೀತಾ ಇದೆ. ಸಸ್ಪೆನ್ಸ್ ಸಸ್ಪೆನ್ಸ್, ಹೈಕಮಾಂಡ್ ಭೇಟಿಯೇ ದೊಡ್ಡ ಸಸ್ಪೆನ್ಸ್. ಪವರ್ ಶೇರಿಂಗ್ ಫೈಟ್ ಸಂಬಂಧ ಅಂತಿಮ ಸಂದೇಶ ರವಾನೆ ಆಗುತ್ತಾ ಹೈಕಮಾಂಡ್ನಿಂದ. ಕುರ್ಚಿ ಮೇಲೆ ಈಗ ಆಲ್ರೆಡಿ DCM DK Shivakumar ಕಣ್ಣಿಟ್ಟಿದ್ದಾರೆ. DK ಬಣದ ಆಪ್ತರಿಂದ ಪದೇ ಪದೇ ಬಹಿರಂಗ ಹೇಳಿಕೆಗಳು ಕೂಡ ಈಗ ಬರ್ತಾ ಇದ್ದಾವೆ. ವರಿಷ್ಠರಿಂದಲೇ ಖಡಕ್ ಸೂಚನೆ ಕೊಡುವಂತೆ ಪ್ರಸ್ತಾಪ ಆಗ್ತಾ ಇದೆ. ಹಾಗಾದ್ರೆ KN Rajanna ಹೇಳ್ದಂಗೆ ಸೆಪ್ಟೆಂಬರ್ ಕ್ರಾಂತಿ ಆಗ್ತದ, ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಸ್ವತಃ ಕಾಂಗ್ರೆಸ್ ಪಕ್ಷದ ಹಿರಿಯ ಸಚಿವರೇ ಹೇಳಿರೋದು. ಹಾಗಾದ್ರೆ ಪವರ್ ಶೇರಿಂಗು ಸನ್ನಿಹಿತ ಆಗ್ತಾ ಇದೆಯಾ? DK Shivakumar ತಾವು ಕನಸು ಕಂಡಿದ್ರಲ್ಲ CM ಆಗ್ಬೇಕಂತ, ಆ ಕನಸು ನನಸಾಗ್ಲಿಕ್ಕೆ ಸನ್ನಿಹಿತ ಆಗ್ತಾ ಇದೆಯಾ? ಹಾಗಾದ್ರೆ ಮೊನ್ನೆ ಮೈಸೂರಿನಲ್ಲೂ ಕೂಡ ಮೊನ್ನೆ ಆಷಾಢ ಶುಕ್ರವಾರ ದಿವಸ ಒಂದು ಮಾತು ಹೇಳ್ತಾ ಇದ್ರು, ಪ್ರಯತ್ನ ವಿಫಲವಾದರೂ ಪ್ರಾರ್ಥನೆ ವಿಫಲವಾಗಲ್ಲ ಅಂತ. ಅವರ ಪ್ರಾರ್ಥನೆ ಏನಾದರೂ ಈಡೇರ್ತಾ? ಮೊನ್ನೆ ಈಡುಗಾಯಿ ಹೊಡೆದ್ರು, ಈಡುಗಾಯಿ ಹೊಡೆದಂಥ ಸಂದರ್ಭದಲ್ಲೇ ಒಂದು ಮಾತು ಹೇಳಿದ್ರು ಅವರು, ಪ್ರಯತ್ನ ವಿಫಲವಾದರೂ ನಮ್ಮ ಪ್ರಾರ್ಥನೆ ವಿಫಲವಾಗಲ್ಲ ಅಂತ. ಹಾಗಾದ್ರೆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಶೀರ್ವಾದ ಮಾಡಿದ್ರಾ? ಅಥವಾ CM ಸಿದ್ದರಾಮಯ್ಯನವರ ಲೆಕ್ಕಾಚಾರ ಏನು? CM ಸಿದ್ದರಾಮಯ್ಯನವರೆಲ್ಲಾದ್ರೂ CM ಸ್ಥಾನದಿಂದ ಹೇಳಿದ್ರೆ ಅಹಿಂದ ನಾಯಕರು ಏನು ಮುಂದೆ ನಿರ್ಧಾರಕ್ಕೆ ಬರ್ಬೋದು? ಮತ್ತೆ ಹೈಕಮಾಂಡ್ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಹೈಕಮಾಂಡ್ ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಸಿದ್ದರಾಮಯ್ಯನವ್ರನ್ನ ಏಕಾಏಕಿಗೆ ಆ ಸ್ಥಾನದಿಂದ ಕೆಳಗಿಳಿಸಿದ್ರೆ ಪಕ್ಷಕ್ಕೆ ಎಷ್ಟು ಡ್ಯಾಮೇಜ್ ಅಂತ ಹೈಕಮಾಂಡ್ಗೂ ಗೊತ್ತಿದೆ.
ಇನ್ನು ಗ್ರೇಟರ್ Bengaluru ಅಭಿವೃದ್ಧಿಗೆ DCM DKShi brother ಈಗ ನೇಮಕ. ಗ್ರೇಟರ್ Bengaluru ಪ್ರಾಧಿಕಾರದ ಸದಸ್ಯರಾಗಿ DK Suresh ಈಗ ಆಯ್ಕೆಯಾಗಿದ್ದಾರೆ. ಬಿಡದಿ ಟೌನ್ಶಿಪ್ಗೆ ಮಾಜಿ ಸಂಸದರಾದಂತಹ DK Suresh ಈಗ ನೇಮಕ ಆಗಿದ್ದಾರೆ. ಗ್ರೇಟರ್ Bengaluru ಅಥಾರಿಟಿ ಪ್ರಾಧಿಕಾರಕ್ಕೆ ಒಳಪಡುವಂತಹ ಬಿಡದಿ ಟೌನ್ಶಿಪ್ ಸದಸ್ಯರಾಗಿ DK Suresh ಆಯ್ಕೆ ಮಾಡಿ ಈಗ ಆದೇಶವನ್ನ ಹೊರಡಿಸಲಾಗಿದೆ. ಗ್ರೇಟರ್ Bengaluru ಅಭಿವೃದ್ಧಿಗೆ DCM DKShi ಬ್ರದರ್ರೇ ನೇಮಕ. ಗ್ರೇಟರ್ Bengaluru ಪ್ರಾಧಿಕಾರದ ಸದಸ್ಯರಾಗಿ ಮಾಜಿ ಸಂಸದ DK Suresh ಈಗ ಆಯ್ಕೆಯಾಗಿದ್ದಾರೆ. ಬಿಡದಿಯ ಟೌನ್ಶಿಪ್ಗೆ ಮಾಜಿ ಸಂಸದ DK Suresh ಈಗ ಆಯ್ಕೆಯಾಗಿದ್ದಾರೆ. ಜೊತೆಗೆ ಈ ಗ್ರೇಟರ್ Bengaluru ಪ್ರಾಧಿಕಾರಕ್ಕೆ ಒಳಪಡ್ತದೆ ಬಿಡದಿಯ ಟೌನ್ಶಿಪ್ ಏನಿದೆಯಲ್ಲ, ಬಿಡದಿ ಟೌನ್ಶಿಪ್ಪು ಈಗ ಗ್ರೇಟರ್ Bengaluru ಅಥಾರಿಟಿಗೆ ಸಂಬಂಧಪಡುತ್ತೆ. ಮತ್ತೊಂದು ಕಡೆ Bengaluru ನಗರಾಭಿವೃದ್ಧಿ ಸಚಿವರು ಕೂಡ DK Shivakumar ಆಗಿರೋದ್ರಿಂದ ಅವರ ಸಹೋದರನೇ ಈಗ ಆ ಒಂದು ಪ್ರಾಧಿಕಾರದ ಸದಸ್ಯರು ಕೂಡ ಆಗಿದ್ದಾರೆ. ಒಂದಿಷ್ಟು ಅವರ ಆಪ್ತ ವಲಯದಲ್ಲೇ ನೇಮಕ ಮಾಡಬೇಕು ಅನ್ನುವಂತಹ ಒಂದಿಷ್ಟು ಅಭಿಲಾಷೆಯನ್ನು DK Shivakumar ಹೊಂದಿದ್ರು ಸಹಜವಾಗಿ. ಅದೀಗ ಆಸೆ ನೆರವೇರದಂತೆ ಆಗ್ತಾ ಇದೆ. ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.